ನಮಸ್ಕಾರ. 9ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ವಿಡಿಯೋಗಳಿಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಬನ್ನಿ, ಈ ದಿನದ ವಿಡಿಯೋದಲ್ಲಿ ಮೂರನೇ ಪದ್ಯವಾಗಿರುವಂಥದ್ದು ಸಿರಿಯನ್ ಇನ್ನೇನ್ ಬಣ್ಣಿಪೆನು ಈ ಒಂದು ಪದ್ಯಕ್ಕೆ ಸಂಬಂಧಿಸಿದಂತೆ ಅಭ್ಯಾಸದಲ್ಲಿ ಕೇಳಿರುವಂತಹ ಪ್ರಶ್ನೆಗಳು ಮತ್ತು ಅವುಗಳ ಉತ್ತರಗಳನ್ನು ನೋಡಿಕೊಂಡು ಬರೋಣ. ಜೊತೆಗೆ ಇನ್ನಿತರ ಎಲ್ಲ ಪದ್ಯ ಗದ್ಯಗಳ ವಿಡಿಯೋಗಳನ್ನು ಸಹ ಸಿದ್ಧಪಡಿಸಿರುವಂಥದ್ದು, ಅವುಗಳನ್ನು ವೀಕ್ಷಿಸದೇ ಇದ್ದಲ್ಲಿ ಈ ವಿಡಿಯೋ ವೀಕ್ಷಿಸಿದ ನಂತರ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿರುವಂತಹ ಲಿಂಕ್ ಮೂಲಕ ಅಥವಾ ಈ ವಿಡಿಯೋದ ಕೊನೆಯಲ್ಲಿ ಕಾಣುವಂತಹ ಪ್ಲೇ ಲಿಸ್ಟ್ ಮೂಲಕ ವೀಕ್ಷಿಸಬಹುದು. ಬನ್ನಿ, ಮೂರನೇ ಪದ್ಯವಾಗಿರುವಂಥದ್ದು ಸಿರಿಯನ್ ಇನ್ನೇನ್ ಬಣ್ಣಿಪೆನು ಈ ಒಂದು ಪದ್ಯಕ್ಕೆ ಸಂಬಂಧಿಸಿದಂತೆ ನೋಡಿಕೊಂಡು ಬರೋಣ. ಇಲ್ಲಿ ಮೊದಲನೇದಾಗಿ ಈ ಒಂದು ಪದ್ಯವನ್ನು ರಚಿಸಿರುವಂತಹ ರತ್ನಾಕರವರ್ಣಿಯಾಗಿರುವಂಥದ್ದು. ಈ ರತ್ನಾಕರವರ್ಣಿಯರ ಕೃತಿ ಪರಿಚಯವನ್ನು ನೋಡಿದಾಗ ಕೃತಿಕಾರರ ಪರಿಚಯ: ರತ್ನಾಕರವರ್ಣಿ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡುಬಿದಿರೆಯವರು. ಇವರ ಕಾಲ ಕ್ರಿಸ್ತಶಕ 1560. ಇವರು ಭರತೇಶ ವೈಭವ ಸಾಂಗತ್ಯ ಕಾವ್ಯವನ್ನು, ಅಪರಾಜಿತೇಶ್ವರ ಶತಕ, ತ್ರಿಲೋಕ ಶತಕ, ರತ್ನಾಕರಾಧೀಶ್ವರ ಶತಕ ಮೊದಲಾದ ಜೈನ ಧಾರ್ಮಿಕ ಕಾವ್ಯಗಳನ್ನು ರಚಿಸಿರುವರು. ಇವರು ಸುಮಾರು 2000 ಸಾಂಪ್ರದಾಯಿಕ ಹಾಡುಗಳನ್ನು ರಚಿಸಿದ್ದು ಅವು ಆಧ್ಯಾತ್ಮ ಗೀತೆಗಳೆಂದು ಪ್ರಸಿದ್ಧವಾಗಿವೆ. ಇವರು ತಾಳ ಪ್ರದೇಶದ ಭೈರರಸ ಒಡೆಯರ ಆಸ್ಥಾನದಲ್ಲಿ ಕೆಲವು ಕಾಲ ಇದ್ದು ಶೃಂಗಾರ ಕವಿ ಎಂಬ ಅಭಿಧಾನಕ್ಕೆ ಪಾತ್ರರಾಗಿದ್ದರು. ಪ್ರಸ್ತುತ ಪದ್ಯ ಭಾಗವನ್ನು ತಸು ಶಾಮರಾವ್ ಅವರು ಸಂಪಾದಿಸಿದ ರತ್ನಾಕರವರ್ಣಿ ವಿರಚಿತ ಭರತೇಶ ವೈಭವ ಸಂಗ್ರಹ ಗ್ರಂಥದಿಂದ ಆಯ್ದುಕೊಳ್ಳಲಾಗಿದೆ. ಇನ್ನು ಪ್ರಶ್ನೆಗಳನ್ನು ನೋಡೋಣ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿರುವಂತದ್ದು. ಮೊದಲನೇ ಪ್ರಶ್ನೆ, ಭರತೇಶ ವೈಭವ ಕಾವ್ಯದ ಕರ್ತೃ ಯಾರು? ಭರತೇಶ ವೈಭವ ಕಾವ್ಯದ ಕರ್ತೃ ರತ್ನಾಕರವರ್ಣಿ. ಎರಡನೇ ಪ್ರಶ್ನೆ, ಸಿರಿಯನ್ನಿನ್ನೇನ್ ಬಣ್ಣಿಪೆನು ಪದ್ಯವನ್ನು ಭರತೇಶ ವೈಭವ ಕೃತಿಯ ಯಾವ ಭಾಗದಿಂದ ಆರಿಸಿಕೊಳ್ಳಲಾಗಿದೆ? ಸಿರಿಯನ್ನಿನ್ನೇನ್ ಬಣ್ಣಿಪೆನು ಪದ್ಯವನ್ನು ಭರತೇಶ ವೈಭವದ ಕೃತಿಯ ಆಸ್ಥಾನ ಸಂಧಿಯ 2, 4, 11, 12, 16, 17, 31 ಮತ್ತು 34ನೇ ಪದ್ಯಗಳನ್ನು ಆರಿಸಿ ಸಂಯೋಜಿಸಿ ನಿಗದಿಪಡಿಸಿದೆ. ಮೂರನೇ ಪ್ರಶ್ನೆ, ಭರತ ಚಕ್ರವರ್ತಿ ಓಲಗಕ್ಕೆ ಹೇಗೆ ಬರುತ್ತಾನೆ? ಭರತ ಚಕ್ರವರ್ತಿಯು ಉದಯ ಕಾಲದಲ್ಲಿಯೇ ಎದ್ದು ದೇವತಾರ್ಚನೆಯನ್ನು ಮಾಡಿ ಓಲಗಕ್ಕೆ ಬರುವನು. ನಾಲ್ಕನೇ ಪ್ರಶ್ನೆ, ಆಸ್ಥಾನ ಭವನದೊಳಗೆ ರಾಜನು ಹೇಗೆ ಶೋಭಿಸುವನು? ಆಸ್ಥಾನ ಭವನದೊಳಗೆ ರಾಜನು ದೇವೇಂದ್ರನಂತೆ ಶೋಭಿಸುವನು. ಐದನೇ ಪ್ರಶ್ನೆ, ತುಂಬಿದ ಸಭೆ ಮೈಮರೆತು ಕಾತರರಾಗಿದ್ದುದಕ್ಕೆ ಕಾರಣವೇನು? ಕಮಲವು ರವಿಯನ್ನು ನೋಡುವಂತೆ, ನೈದಿಲೆಗಳು ಶಶಿಯನ್ನು ನೋಡುವಂತೆ ತುಂಬಿದ ಸಭೆ ಭರತ ಚಕ್ರೇಶ್ವರನನ್ನು ನೋಡಲು ಕಾತರರಾಗಿದ್ದರು. ಆ ಕೊಟ್ಟಿರುವ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿರುವಂಥದ್ದು. ಇದರಲ್ಲಿ ಮೊದಲನೇ ಪ್ರಶ್ನೆ, ಧ್ಯಾನ ಬೇಸರವಾದಾಗ ಏನು ಮಾಡುತ್ತೇನೆಂದು ಕವಿ ಹೇಳುತ್ತಾರೆ? ಗುರುವೇ ನಿನ್ನಲ್ಲಿ ಒಂದು ವಿಜ್ಞಾಪನೆ, ಧ್ಯಾನ ಮಾಡಿ ಬೇಸರವಾದ ಸಮಯದಲ್ಲಿ ಗುರುವೇ ನಿನ್ನನ್ನೇ ಮೊದಲಾಗಿಸಿಕೊಂಡು ಕನ್ನಡದಲ್ಲಿ ಒಂದು ಕಥೆಯನ್ನು ಹೇಳುವೆನು, ಇದಕ್ಕೆ ನಿನ್ನ ಅಪ್ಪಣೆ ಬೇಕು ಎಂದು ಕವಿ ಹೇಳಿದ್ದಾರೆ. ಕನ್ನಡದಲ್ಲಿ ಒಂದು ಸುಂದರವಾದ ಕಥೆ ಬರೆಯುವ ಅಪೇಕ್ಷೆ ಕವಿಯದಾಗಿದೆ.
ಎರಡನೇ ಪ್ರಶ್ನೆ, ಬೇರೆ ಬೇರೆ ಭಾಷಿಕರು ತನ್ನ ಕೃತಿಯನ್ನು ಹೇಗೆ ಹೊಗಳಬೇಕೆಂದು ಕವಿ ಬಯಸುವರು? ಕನ್ನಡಿಗರು ಈ ಕತೆ ಎಷ್ಟು ಚೆನ್ನಾಗಿದೆ ಎಂದು ಹೇಳಬೇಕು. ಅಯ್ಯ ಮಂಚಿದೆಯನ್ನೇ ಎಂದು ತೆಲುಗರು ಹೇಳಬೇಕು. ಅಯ್ಯ ಎಂಚ ಪೋರ್ಲಾಂಡು ಎಂದು ತುಳುವರು ಹೇಳಬೇಕು. ತನ್ನ ಕಥೆಯನ್ನು ಎಲ್ಲರೂ ಅಭಿಮಾನದಿಂದ ಹೇಳುವಂತಾಗಬೇಕು ಎಂದು ಕವಿ ಬಯಸುವನು. ಮೂರನೇ ಪ್ರಶ್ನೆ, ಭರತ ಚಕ್ರವರ್ತಿ ಓಲಗ ಮಂಟಪವನ್ನೇರಿದ ಸಂದರ್ಭವನ್ನು ಬಣ್ಣಿಸಿ. ಭರತ ಚಕ್ರವರ್ತಿಯು ಮುಂಜಾನೆ ಎದ್ದು ದೇವತೆಗಳ ಪೂಜೆಯನ್ನು ನೆರವೇರಿಸಿ ರಾಜಸಭೆಗೆ ಬರುವ ವೈಭವ ಬಣ್ಣಿಸಲಿಕ್ಕೆ ಅಸಾಧ್ಯ. ನವರತ್ನ ಬಂಗಾರಗಳಿಂದ ನಿರ್ಮಿತವಾದ ಆಸ್ಥಾನ ಭವನದಲ್ಲಿ ರಾಜರತ್ನನು ರತ್ನ ಪುಷ್ಪಕದಲ್ಲಿ ಕಾಂತಿಯಿಂದ ಶೋಭಿಸಿ ಓಲಗವನ್ನು ನಡೆಸುವ ರೀತಿ ದೇವೇಂದ್ರನನ್ನು ಹೋಲುವಂಥದ್ದು. ಈ ಕೊಟ್ಟಿರುವ ಪ್ರಶ್ನೆಗಳಿಗೆ 7-8 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿರುವಂಥದ್ದು. ಮೊದಲನೇ ಪ್ರಶ್ನೆ, ಭರತ ಚಕ್ರವರ್ತಿಯ ರಾಜ ದರ್ಬಾರಿನ ವೈಭವವನ್ನು ವರ್ಣಿಸಿ. ಭರತ ಚಕ್ರೇಶ್ವರನು ಮೂರು ಲೋಕವನ್ನು ಹೊಗಳುವಂತೆ ಆಳ್ವಿಕೆ ನಡೆಸುತ್ತಿದ್ದನು. ಉದಯ ಕಾಲದಲ್ಲಿಯೇ ಎದ್ದು ದೇವತಾರ್ಚನೆಯನ್ನು ಕೈಗೊಂಡ ನಂತರ ಓಲಗವನ್ನು ನಡೆಸುತ್ತಿದ್ದನು. ನವರತ್ನಗಳಿಂದ ಬಂಗಾರದಿಂದ ನಿರ್ಮಿತವಾದ ಅವನ ಆಸ್ಥಾನ ಭವನದಲ್ಲಿ ರತ್ನ ಪುಷ್ಪಕದಲ್ಲಿ ಕುಳಿತಿದ್ದ ಚಕ್ರೇಶ್ವರನು ಕಾಂತಿಯಿಂದ ಕೂಡಿ ದೇವೇಂದ್ರನು ಶೋಭಿಸುವಂತೆ ಶೋಭಿಸುತ್ತಿದ್ದನು. ರತ್ನ ಪುಷ್ಪಕದಲ್ಲಿ ಕುಳಿತಿದ್ದ ಅವನಿಗೆ ಚಾಮರಗಳನ್ನು ಅವನ ಸೇವಕರು ಬೀಸುತ್ತಿದ್ದ ಸಂದರ್ಭದಲ್ಲಿ ಚಾಮರಗಳ ಮಧ್ಯೆ ಆಗಾಗ ಮರೆಯಾಗಿ ಮತ್ತೆ ಕಾಣುತ್ತಿದ್ದ ಭರತನು ಚಲಿಸುವ ಮೋಡಗಳ ಮರೆಯಲ್ಲಿ ಮತ್ತೆ ಮತ್ತೆ ಇಣುಕಿ ಮರೆಯಾಗಿ ಮತ್ತೆ ಕಾಣಿಸಿಕೊಳ್ಳುವ ಚಂದಿರನಂತೆಯೂ ಸೂರ್ಯನಂತೆಯೂ ಕಾಣುತ್ತಿದ್ದನು. ಕಮಲಗಳು ಸೂರ್ಯನಿಗಾಗಿ ಹಂಬಲಿಸುವಂತೆ, ನೈದಿಲೆಗಳು ಚಂದಿರನಿಗಾಗಿ ಕಾಯುವಂತೆ ಅಲ್ಲಿ ನೆರೆದಿದ್ದ ಜನರಲ್ಲಿ ರಾಜನನ್ನು ಕಾಣುವ ಅಪೇಕ್ಷೆ ಮಹತ್ತರವಾದುದಾಗಿತ್ತು. ಈ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತ ಕೇಳಿರುವಂಥದ್ದು. ಮೊದಲನೇ ಸಂದರ್ಭ, ಕನ್ನಡದೊಳಗೊಂದು ಕಥೆಯು ಪೇಳುವೆನು. ಈ ಮೇಲಿನ ವಾಕ್ಯವನ್ನು ತಸು ಶ್ಯಾಮರಾವ್ ಸಂಪಾದಿಸಿದ ರತ್ನಾಕರವರ್ಣಿ ಬರೆದಿರುವ ಭರತೇಶ ವೈಭವ ಕಾವ್ಯದಿಂದ ಆರಿಸಲಾದ ಸಿರಿಯನಿನ್ನೇನ್ ಬಣ್ಣಿಪೆನು ಎಂಬ ಪದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಹೇಳಿದ್ದಾರೆ. ಸಂದರ್ಭ, ಧ್ಯಾನ ಮಾಡಿ ಬೇಸರವಾದ ಸಂದರ್ಭದಲ್ಲಿ ಕವಿಯು ಕನ್ನಡದಲ್ಲಿ ಒಂದು ಕಥೆಯನ್ನು ಹೇಳಲು ಅಂದರೆ ರಚಿಸಲು ಅನುಮತಿಯನ್ನು ಕೊಡುವಂತೆ ಗುರುವನ್ನು ವಿನಂತಿಸಿಕೊಂಡಿದ್ದಾನೆ. ಸ್ವಾರಸ್ಯ, ಕನ್ನಡದಲ್ಲಿ ಕೃತಿ ರಚಿಸಬೇಕೆಂಬ ಕವಿಯ ಅಪೇಕ್ಷೆ ಇಲ್ಲಿ ವ್ಯಕ್ತವಾಗಿದೆ. ಎರಡನೇ ಸಂದರ್ಭ, ಶ್ರೀ ವಿಲಾಸವನ್ ಏನೆಂಬೆ. ಈ ಮೇಲಿನ ವಾಕ್ಯವನ್ನು ತಸು ಶಾಮರಾವ್ ಸಂಪಾದಿಸಿದ ರತ್ನಾಕರವರ್ಣಿ ಬರೆದಿರುವ ಭರತೇಶ ವೈಭವ ಕಾವ್ಯದಿಂದ ಆರಿಸಲಾದ ಸಿರಿಯನಿನ್ನೇನ್ ಬಣ್ಣಿಪೆನು ಎಂಬ ಪದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಹೇಳಿದ್ದಾರೆ. ಸಂದರ್ಭ, ಭರತ ಚಕ್ರೇಶ್ವರನು ಉದಯ ಕಾಲದಲ್ಲಿಯೇ ಎದ್ದು ದೇವತಾರ್ಚನೆಯನ್ನು ಮಾಡಿ ಓಲಗವನ್ನು ನಡೆಸುವ ರೀತಿಯನ್ನು, ಆ ವೈಭವವನ್ನು ಏನೆಂದು ವರ್ಣಿಸಲಿ ಎಂದು ಕವಿ ಹೇಳಿದ್ದಾರೆ.
ಸ್ವಾರಸ್ಯ: ಭರತ ಚಕ್ರವರ್ತಿ ಆಡಳಿತ ನಡೆಸುವ ರೀತಿ ವರ್ಣನೆಗೆ ನಿಲುಕದ್ದು ಎಂಬುದು ಕವಿಯ ಅಭಿಪ್ರಾಯವಾಗಿದೆ. ಮೂರನೇ ಸಂದರ್ಭ, ಚಂದಿರನೋ ಭಾಸ್ಕರನೋ ಎಂಬಂತೆ. ಈ ಮೇಲಿನ ವಾಕ್ಯವನ್ನು ತಸು ಶ್ಯಾಮರಾವ್ ಸಂಪಾದಿಸಿದ ರತ್ನಾಕರವರ್ಣಿ ಬರೆದಿರುವ ಭರತೇಶ ವೈಭವ ಕಾವ್ಯದಿಂದ ಆರಿಸಲಾದ ಸಿರಿಯನ್ ಇನ್ನೇನ್ ಬಣ್ಣಿಪೆನು ಎಂಬ ಪದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಹೇಳಿದ್ದಾರೆ. ಸಂದರ್ಭ: ವಿವಿಧ ಚಾಮರಗಳ ಸಾಲಿನಲ್ಲಿ ಹೊಳೆಯುತ್ತಿದ್ದ ಭರತ ಚಕ್ರೇಶ್ವರನು ಚಲಿಸುವ ಬಿಳಿಯ ಮುಗಿಲಿನಲ್ಲಿ ಆಗಾಗ ಕಾಣಿಸಿಕೊಳ್ಳುವ ಚಂದಿರನೋ ಭಾಸ್ಕರನೋ ಎಂಬಂತೆ ಶೋಭಿಸುತ್ತಿದ್ದನು. ಸ್ವಾರಸ್ಯ: ಭರತ ಚಕ್ರೇಶ್ವರನ ಸೊಬಗನ್ನು ವರ್ಣಿಸಲು ಕವಿ ಮೇಲಿನಂತೆ ಹೇಳಿದ್ದಾರೆ. ಮೊದಲಿನ ಎರಡು ಪದಗಳ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಭಿನ್ನಹ ಅರಿಕೆ ಕೊಟ್ಟಿದ್ದಾರೆ. ವಿಭು ಅನ್ನೋದಕ್ಕೆ ಡ್ಯಾಶ್ ಅಂತ ಕೊಟ್ಟರು. ವಿಭು ಅನ್ನೋದಕ್ಕೆ ಉತ್ತರ ದೊರೆಯಾಗುವಂಥದ್ದು. ಎರಡನೇದು ಪೊಗಳು ತೆಗಳು, ಕಾರ್ಮುಗಿಲ್ ಡ್ಯಾಶ್ ಅಂತಿದೆ. ಕಾರ್ಮುಗಿಲ್ ಅನ್ನೋದಕ್ಕೆ ಬೆಳ್ಮುಗಿಲ್ ಆಗುತ್ತೆ. ಇನ್ನು ಮೂರನೇದು ಭರತ ಅಯೋಧ್ಯೆ, ಬಾಹುಬಲಿ ಡ್ಯಾಶ್ ಕೊಟ್ಟಿದ್ದಾರೆ. ಬಾಹುಬಲಿ ಅನ್ನೋದಕ್ಕೆ ಪೌದನಪುರ. ನಾಲ್ಕನೇದು ನೀಲಾಂಬುಜ, ನೀಲ ಪ್ಲಸ್ ಅಂಬುಜ, ಚಕ್ರೇಶ್ವರ ಅನ್ನೋದಕ್ಕೆ ಡ್ಯಾಶ್ ಇದೆ. ಚಕ್ರೇಶ್ವರ ಅನ್ನೋದಕ್ಕೆ ಚಕ್ರ ಪ್ಲಸ್ ಈಶ್ವರ ಅನ್ನೋದು ಉತ್ತರ ಆಗುವಂಥದ್ದಾಗಿದೆ. ಇವುಗಳೆಲ್ಲವೂ ಈ ಒಂದು ಪದ್ಯಕ್ಕೆ ಸಂಬಂಧಿಸಿರುವಂತಹ ಪ್ರಶ್ನೆಗಳಾಗಿರುವಂಥದ್ದು. ಜೊತೆಗೆ ಇನ್ನಿತರ ಎಲ್ಲ ಪದ್ಯ ಗದ್ಯಗಳ ವಿಡಿಯೋಗಳನ್ನು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿರುವಂತಹ ಲಿಂಕ್ ಮೂಲಕ ಅಥವಾ ಈ ವಿಡಿಯೋದ ಕೊನೆಯಲ್ಲಿ ಕಾಣ್ತಾ ಇರುವಂತಹ ಪ್ಲೇಲಿಸ್ಟ್ ಮೂಲಕ ವೀಕ್ಷಿಸಬಹುದು. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.